ನನ್ನ ತಾಯಿ ಅಳ್ತಾ ಇದ್ದಾರೆ. ಹಲೋ ಎಲ್ಲರಿಗೂ ನಮಸ್ಕಾರ. ಬೆಳಗಿನ ಶುಭೋದಯ. ಇವತ್ತು ನಾವು ಕುವೆಂಪು ಅವರ ಮನೆ ಮತ್ತು ಅವರ ಕವಿಶೈಲೆಗೆ ಹೋಗ್ತಾ ಇದ್ವಿ. ಇಲ್ಲಿಂದ ಸುಮಾರು ಒಂದು 10 ಕಿಲೋಮೀಟ್ರ್ ದೂರದಲ್ಲಿದೆ Kuppalli. ಸೊ ಇವತ್ತು ನಾವು ಅಲ್ಲಿಗೆ ಹೊರಡ್ತಾ ಇದ್ವಿ. ಬನ್ನಿ, ಆನ್ the way ನಿಮಗೆ ಅದರ ಬಗ್ಗೆ ಎಲ್ಲ ನಿಮಗೆ ಆ ರೋಡ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡದಂತೆ ನೋಡಿ.
ಈಗ ಸದ್ಯಕ್ಕೆ ನಾವು Thirthahalli ಮನೆ ಬಿಟ್ಟು ಇವಾಗ ನಾವು Kuppalli ಕಡೆ ಹೊರಟಿದ್ದೀವಿ. ಇಲ್ಲಿಂದ Thirthahalli ಎಡಗಡೆ 7 ಕಿಲೋಮೀಟ್ರು, ಮತ್ತು Kuppalli ಇಲ್ಲಿಂದ ಒಂದು 9 ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿಂದ ಸುಮಾರು ಒಂದು 3 ಕಿಲೋಮೀಟ್ರ್ ಇದೆ ಈಗ Kuppalli. ಇವಾಗ 9:30ಗೆ Kavimane ಓಪನ್ ಆಗೋದಂತ ತೋರಿಸ್ತಾ ಇದೆ ಗೂಗಲಲ್ಲಿ. ಸೊ ಈಗ ಸದ್ಯಕ್ಕೆ 9 ಗಂಟೆ ಆಗಿದೆ. ಸೊ ಮೊದಲಿಗೆ ನಾವು ಕವಿಶೈಲೆಗೆ ಹೋಗ್ಬಿಡೋಣ.
ಇದು ಬಾಳೆಹೊನ್ನೂರು, ಕೊಪ್ಪ, Thirthahalli ಗೆ ಹೋಗುವಂಥ ಮಾರ್ಗ. ನೀವು ಬಾಳೆಹೊನ್ನೂರು ಕಡೆಯಿಂದ ಬಂದರೆ ನೀವು ಬಲಗಡೆ ತೊಗೋಬೇಕಾಗತ್ತೆ. ನೀವು Thirthahalli ಯಿಂದ ಬಂದರೆ ನೀವು ಎಡಗಡೆ ತೊಗೋಬೇಕಾಗತ್ತೆ. ಇಲ್ಲಿಂದ ಸುಮಾರು 3 ಕಿಲೋಮೀಟ್ರ್ ಮತ್ತೆ ನೀವು ಮುಂದೆ ಹೋಗಬೇಕು.
ಸೊ ಮೊದಲಿಗೆ ನಾವು ಕವಿಶೈಲಗೆ ಹೋಗ್ಬಿಡೋಣ. ಕವಿಶೈಲಗೆ ಹೋಗಿ ಬಂದು ಆಮೇಲೆ ಮನೆ ಹತ್ರ ಹೋಗೋಣ. Kavishaila ಅಂತಂದ್ರೆ ಇದು ಕುವೆಂಪು ಅವರ ಸಮಾಧಿ ಇರುವಂತ ಜಾಗ. ಇಲ್ಲಿ ಸಾಯಂಕಾಲ ಆದ್ರೆ ಸೂರ್ಯಾಸ್ತ ಆಗುತ್ತೆ. ಆಗ ಕುವೆಂಪು ಅವರು ಇಲ್ಲಿ ಬಂದು ಅವರು ಕವಿತೆಗಳು ಬರಿತಾ ಇದ್ದಂತ ಜಾಗ. ಇಲ್ಲಿಂದ ಸೂರ್ಯಾಸ್ತ ಆಗೋದನ್ನ ನೋಡೋದಕ್ಕೆ ಎಷ್ಟೋ ಜನ ಬರ್ತಾರೆ. ಇಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಎರಡು ಬೆಟ್ಟಗಳ ಮಧ್ಯೆ ಸೂರ್ಯ ಅಸ್ತಮ ಆಗೋದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾವು ಲಾಸ್ಟ್ ಟೈಮ್ ಇಲ್ಲಿ ಬಂದಾಗ ಸೂರ್ಯಾಸ್ತಮ ಆಗ್ತಾ ಇತ್ತು. ನಾವು ನೋಡಿದ್ವಿ, ಅದು ಚೆನ್ನಾಗಿತ್ತು. ನೀವು ಬೇಕಾದ್ರೆ ಈ ಕಡೆ ನೀವು ಕವಿ ಮನೆಯಿಂದಾನೇ ಇಲ್ಲಿ ಕವಿಶೈಲಕ್ಕೆ ಸ್ಟೆಪ್ಸ್ ಇದೆ, ಆ ರೂಟಲ್ಲಿ ಸಹ ಬರ್ಬೋದು. ವಯಸ್ಸಾದವ್ರಿಗೆಲ್ಲ ಆ ಕಡೆಯಿಂದ ಬರೋದಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ಇಲ್ಲಿ ದಾರಿ ಕೂಡ ಮಾಡಿದ್ದಾರೆ ಇವಾಗ ಸದ್ಯಕ್ಕೆ.
ನೀವು ಎಡಗಡೆ ಹೋದ್ರೆ ನಿಮಗೆ Kavimane ಸಿಗುತ್ತೆ. ನಾವು ಈ ಕಡೆ ಹೋಗೋಣ. ಇಲ್ಲಿ ಕಾರ್ ಇಲ್ಲೇ ಪಾರ್ಕಿಂಗ್ ಮಾಡುವ. ಸೊ ಇಲ್ಲಿ ಪಾರ್ಕಿಂಗ್ ಮಾಡಿ ಮುಂದೆ ಹೋಗ್ಬೇಕು. ಇವಾಗ ನಾವು ಬೆಳಗ್ಗೆ ನಾವೇ ಫಸ್ಟ್ ಬಂದಿರೋದು, ಇನ್ನು ಯಾರೂ ಇಲ್ಲ ಇಲ್ಲಿ. ಜನ ಎಲ್ಲ ಮನೆ ಹತ್ರ ಹೋಗ್ತಾ ಇದ್ರು. ನಾವು ಫಸ್ಟ್ ಇಲ್ಲಿ ನೋಡ್ಕೊಂಡು ಹೋಗೋಣ ಅಂತ ಬರ್ತಾ ಇದೀವಿ. ಇದು ಈ ದಾರಿ ಮನೆಗೆ ಹೋಗುವಂಥದ್ದು. ಸೀದಾ ಈ ರೀತಿ ಸಹ ನೀವು ವಾಕಿಂಗಲ್ಲಿ ಬರ್ಬೋದು ಅಲ್ಲಿ. ಇಲ್ಲೆಲ್ಲ ನೀವು ಕುವೆಂಪುರು ಬರೆದಂಥ ಕವಿತೆಗಳೆಲ್ಲ ನೀವು ನೋಡ್ಬೋದು ಇಲ್ಲಿ. ಇದು ಕವಿಶೈಲಕ್ಕೆ ಹೋಗುವಂಥ ದಾರಿ.
Mountain. No, no.
ಹಾ.
You remember this?
ಇಲ್ಲಿ ನೀವು ಎಂಟ್ರಿ ಆಗಿದ ತಕ್ಷಣ ನಿಮಗೆ ಇಲ್ಲಿ ಕುವೆಂಪು ಅವರ ಸಮಾಧಿ ಕಾಣಿಸುತ್ತೆ. ಇದೇ ಕುವೆಂಪು ಅವರ ಸಮಾಧಿ. ನನ್ನ ತಾಯಿಯಲ್ಲಿ ನಮಸ್ಕಾರ ಆಗ್ತಾ ಇದ್ದಾರೆ.
What happened?
ನನ್ನ ತಾಯಿ ಅಳ್ತಾ ಇದ್ದಾರೆ, ಯಾಕಂದ್ರೆ ನನ್ನ ತಾಯಿಗೂ ಮತ್ತೆ ಈ ಕುವೆಂಪು ಅವ್ರಿಗೂ ತುಂಬಾ ಸಂಬಂಧ ಇದೆ. ಹೇಗೆ ಅಂತ ನಾನು ಹೇಳ್ತೀನಿ.
ಒಂದಿದ್ರಲ್ಲಿ ನಂಗೆ ಆಡಕ್ಕೆ ಒಂದು ಇದು ಸಿಕ್ತು. ಅವ್ರು ಬರ್ದಿದ್ದು ನಾಡಗೀತೆ ಫಸ್ಟ್ ಆಡಿದ್ದು ನಾನು.
ತುಂಬಾ ಜನಕ್ಕೆ ವಿಚಾರ ಗೊತ್ತಿಲ್ಲ. ಏನಂತಂದ್ರೆ ಕುವೆಂಪು ಅವರ ನಾಡಗೀತೆ ಬರೆದಾಗ ಒಂದು ಸಾಹಿತ್ಯ ಸಮ್ಮೇಳನ ನಡೆಯುತ್ತೆ. ಆ ಸಾಹಿತ್ಯ ಸಮ್ಮೇಳನದಲ್ಲಿ ನನ್ನ ತಾಯಿಗೆ ಅವರು ಮಾಡಿದಂಥ ನಾಡಗೀತೆ ನನ್ನ ತಾಯಿಗೆ ಸಹ ಅವಕಾಶ ಸಿಗುತ್ತೆ ಅವ್ರು ಬರೆದಿದ್ದು. ನಾ ಹೇಳ್ಬೇಕಾದ್ರೆ ಕೋಲಾರ ಡಿಸ್ಟಿಕಲ್ಲಿ ಮೊದಲು ನಾಡಗೀತೆ ಹಾಡಿದಂಥ ವ್ಯಕ್ತಿ ಅಂದರೆ ನನ್ನ ತಾಯಿ. ಸೊ ಅದಕ್ಕೋಸ್ಕರ ಅವ್ರು ನೋಡಬೇಕು ಅಂತ ಇದ್ದಿದ್ದ ಜಾಗ ಇದು Kavishaila, ಕುವೆಂಪು ಅವರ ಸಮಾಧಿ. ಇವತ್ತು ಅವ್ರನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ದೀನಿ, ಅದೊಂದು ಖುಷಿ ಇದೆ.
ಇದು ಕುವೆಂಪು ಅವರು ಕೂತ್ಕೊಂಡು ಬರೀತದಂಥ ಜಾಗ ಇದೆ ಬಂಡೆಗಳ ಮೇಲೆ. ಇಲ್ಲಿ ಸೂರ್ಯಾಸ್ತ ಆಗುತ್ತೆ. ಇಲ್ಲಿಂದ ಜನಗಳು ಎಲ್ಲ ಸೂರ್ಯಾಸ್ತ ಆಗೋದನ್ನ ಸಾಯಂಕಾಲ ತುಂಬ ಜನ ಬರ್ತಾರೆ. ಇಲ್ಲಿಂದ ಸೂರ್ಯಾಸ್ತ ಆಗುತ್ತೆ. ಇದು ಪ್ರಕೃತಿ ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿಂದ ಸೂರ್ಯಾಸ್ತ ಅಲ್ಲಿ ಆಗುತ್ತೆ, ನಾನು ತೋರಿಸ್ತೀನಿ ನೋಡಿ. ಅಲ್ಲಿ ಸೂರ್ಯಾಸ್ತ ಆಗುತ್ತೆ. ಆ ಬಂಡೆಗಳ ಮೇಲೆ, ಈ ಬಂಡೆಗಳ ಮೇಲೆ ಕೂತ್ಕೊಂಡು ಅವರು ಬರಿತಾ ಇದ್ದಿದ್ದು ಕವಿತೆಗಳು ಬರಿತಾ ಇದ್ದಿದ್ದು, ಅವ್ರು ಬರೆದ ಎಷ್ಟೋ ಗೀತೆಗಳೆಲ್ಲ ಬರೆದಿದ್ದೆಲ್ಲ ಇಲ್ಲೇ ಇದೆ. ಅವರ ಕೂತ್ಕೊಂಡು ಬರೆದ ಸಾಹಿತ್ಯ ರಚನೆ ಆಗೋಕ್ಕೆ ಕಾರಣವಾದಂಥ ಸ್ಥಳ. ಇಲ್ಲಿ ಬರುವಂಥ ಜನರು ಆ ಕುವೆಂಪು ಅವರಿಗೆ ಒಂದು ನಮನ ಕೊಡುವಂಥ ಜಾಗ, ಅವರ ಸ್ಮರಣೆ, ಅವ್ರು ಓಡಾಡಿದಂಥ ಜಾಗ, ಅದನ್ನ ಕರೆಕ್ಟಾಗಿ ಹಿಡಿದಿರ ಇಲ್ಲೆಲ್ಲ ಅವ್ರ ಹೆಸರುಗಳೆಲ್ಲ ಬರ್ಕೊಂಡಿರ್ತಾರೆ. ಇಲ್ಲೆಲ್ಲ ನೋಡಿ, ಇದೆಲ್ಲ ಈ ರೀತಿ ಎಲ್ಲ ಮಾಡಬಾರ್ದು. ಸೊ ಈಗ ಜಸ್ಟ್ ಕವಿಶೈಲಿ ಮುಗಿಸ್ಕೊಂಡ್ವಿ, ಕುವೆಂಪು ಅವರ ಸಮಾಧಿ. ಇವಾಗ ಇಲ್ಲಿಂದ ತೇಜಸ್ವಿ ಅವರ ಇದಕ್ಕೆ ಹೋಗಿ ಮತ್ತೆ ಕುವೆಂಪು ಅವರ ಮನೆಗೆ ಹೋಗೋಣ. ನಿಮಗೆ ಅಲ್ಲಿ ಮುಂದೆ ಕಾಣಿಸ್ತಾ ಇರೋ ತೇಜಸ್ವಿ ಅವರ ಸ್ಮಾರಕ. ಸೊ ಅದು ಸ್ವಲ್ಪ ನೋಡ್ಕೊಂಡ್ ಬಂದ್ಬಿಡೋಣ.
ಪೂರ್ಣ ತೇಜಸ್ವಿ ಅಲ್ವಾ ಅವರೆಲ್ಲ ಇದು ಚಂದ.
ಇದು ಪೂರ್ಣಚಂದ್ರ ತೇಜಸ್ವಿ ಅವರ ಸ್ಮಾರಕ, ಕುವೆಂಪು ಅವರ ಮಗ. ಸೊ ನಿಮಗೆ Kavishaila ಮುಂದೆನೇ ಇದು ಕಾಣಿಸುತ್ತೆ. ಇದು ಅವರ ಸ್ಮಾರಕ. ತೇಜಸ್ವಿ ಅವರು 2007ರಲ್ಲಿ ತೀರ್ಕೊಳ್ತಾರೆ. ಇಲ್ಲಿ ಅವರೆಲ್ಲ ಕವಿತೆಗಳ ಬಗ್ಗೆ, ಸಾಹಿತ್ಯದ ಕೆಲವೊಂದು ವಾಕ್ಯಗಳನ್ನು ಇಲ್ಲಿ ಬರೆದಿದ್ದಾರೆ.
ನೀವು ಪೂರ್ಣಚಂದ್ರ ತೇಜಸ್ವಿ ಅವರ ಸ್ಮಾರಕ ಮುಗಿಸಿದ ತಕ್ಷಣ ಹಾಗೆ ನೀವು ಮುಂದೆ 1 ಕಿಲೋಮೀಟರ್ ಒಳಗೆ ಹೋಗಬೇಕಾಗತ್ತೆ. ನಿಮಗೆ ಕವಿ ಮನೆಯಲ್ಲಿ ಫೋಟೋ ತೆಗೆಯೋದಕ್ಕೆ ಮತ್ತು ವಿಡಿಯೋ ಚಿತ್ರೀಕರಣ ಮಾಡೋದಕ್ಕೆ ಅಲೋ ಇಲ್ಲ. ಆದ್ದರಿಂದ ನಿಮಗೆ ಹೊರಗಡೆ ಮಾತ್ರ ನಾನು ತೋರಿಸ್ತಾ ಇದ್ದೀನಿ. ನಿಮಗೆ ಟಿಕೆಟು ಒಬ್ಬರಿಗೆ 20 ರೂಪಾಯಿ ತೊಗೊತಾರೆ. ಚಿಕ್ಕ ಮಕ್ಕಳಿಗೆ ಫ್ರೀ ಇರುತ್ತೆ, 5 ವರ್ಷದ ಕೆಳ ಮಕ್ಕಳಿಗೆ.